ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಭೋದಯಗಳು. ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ನಾವು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದ ಪ್ರಮುಖ ಮಾದರಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಹಾಗಾದ್ರೆ ಬನ್ನಿ, ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. 9:15ಕ್ಕೆ ಇವತ್ತು ಯೂಟ್ಯೂಬ್ ಕ್ಲಾಸ್ ಇದೆ, 7:30ಕ್ಕೂ ಕೂಡ ಇರ್ತದೆ ಅನ್ನುವಂಥದ್ದು ನೋಡ್ತಿದ್ರಿ. ಇನ್ನು 5:30ಕ್ಕೆ ಸ್ಪೆಷಲ್ ಕ್ಲಾಸ್ ಇದೆ, 7 ಗಂಟೆಗೆ ಪ್ಲಸ್ ಕ್ಲಾಸ್ ಇರುವಂಥದ್ದು, ಇದನ್ನು ಕೂಡ ನೀವು ನೋಡಬಹುದಾಗಿರ್ತದೆ. ಸೊ Ramesh 12 ಎನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು Unacademy ಹೊಸದಾಗಿ ನೀವು ಡೌನ್ಲೋಡ್ ಮಾಡಿಕೊಂಡಾಗ ಫ್ರೀ ಕ್ಲಾಸಸ್ಗಳನ್ನು ನೋಡಬಹುದು. ಇನ್ನು KS ಹೊಸ ಬ್ಯಾಚಸ್ಗಳು ಆರಂಭವಾಗಿದ್ದಾವೆ, PSI batch ಕೂಡ ಇರುವಂಥದ್ದು, ಅದನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದಾಗಿರ್ತದೆ. ಎಸ್ ಹರ್ಷಿತ್ ಅವರೇ, ಸುಹಾಸ್ ಅವರೇ, ರೇಣುಕಾ ಅವರೇ, ಮಂಜುನಾಥ್ ಅವರೇ, ಸಾವಿತ್ರಿ ಅವರೇ, ಎಲ್ರಿಗೂ ಕೂಡ, ಸವಿತಾ ಅವರೇ, ಎಲ್ರಿಗೂ ಕೂಡ ಮುಂಜಾನೆಯ ಶುಭೋದಯಗಳು. Welcome to the class. Kannada movies and songs ಅಂತ ಹಾಕೊಂಡಿದ್ರಿ. ನಮಸ್ಕಾರ ಸ್ನೇಹಿತರೆ. ಸೊ ಡೈಲಿ T20 championship ರಾತ್ರಿ 8ಕ್ಕಿರುತ್ತೆ ಟೆಸ್ಟು, 8:30ಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್, ಇದನ್ನು ಕೂಡ ನೀವು ನೋಡಬಹುದಾಗಿರ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ಒಂದು ಪ್ರಮುಖ ಅಂಶಗಳನ್ನು ತಿಳಿಯೋಣ. ಅನ್ಯ ಭಾಷಾ ಪದವನ್ನು ನೀವಿಲ್ಲಿ ಗುರುತಿಸಬೇಕು. ಅನ್ಯ ಭಾಷಾ ಪದ ಯಾವುದು ಅನ್ನೋದನ್ನು ಗುರುತಿಸ್ರಿ. ಸಮುದ್ರ, ಹೊಳೆ, ಕೆರೆ, ಕಡಲು ಅಂತ ಇದೆ. ಹಾಗಾದರೆ ಇಲ್ಲಿ ಅನ್ಯ ಭಾಷಾ ಪದ ಯಾವುದು, ನಿಮ್ಮ ಆಯ್ಕೆ ಏನಿಲ್ಲಿ? ಅನ್ಯ ಭಾಷಾ ಪದ ಯಾವುದು, ನಿಮ್ಮ ಆಯ್ಕೆ ಏನಾಗಿರ್ತದೆ? ಉತ್ತರವನ್ನು ಗುರುತಿಸಬಹುದು ಸ್ನೇಹಿತರೆ. Yes, good morning Manju Lakshman ಅವರೇ, welcome to the class friends. ಅನ್ಯ ಭಾಷಾ ಪದ ಯಾವುದು? ಸಮುದ್ರ, ಹೊಳೆ, ಕೆರೆ, ಕಡಲು ಅಂತ ಇದೆ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಸಮುದ್ರ ಎನ್ನುವಂಥದ್ದು. ಸಮುದ್ರ ಎನ್ನುವಂಥದ್ದು ಏನಪ್ಪಾ ಅಂತಂದ್ರೆ ಅನ್ಯ ಭಾಷಾ ಪದವಾಗಿರುವಂಥದ್ದು. ಕಡಲು ಅಂದ್ರೂ ಕೂಡ ಸಮುದ್ರನ ಅಂತ ಹೇಳ್ತೀವಿ. ಈ ಮೂರೂ ಕೂಡ ಕನ್ನಡದ ಪದಗಳು. ಇದು ಮೂರೂ ಕೂಡ ಕನ್ನಡ, ಇದು ಸಂಸ್ಕೃತವಾಗಿರ್ತದೆ. ಹಾಗಾಗಿ ಎ ಸರಿ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ಬನ್ರಿ, ಹೊಟ್ಟೆ ಬಟ್ಟೆ ಕಟ್ಟು. ಹೊಟ್ಟೆ ಬಟ್ಟೆ ಕಟ್ಟು ಎನ್ನುವಂತಹ ನುಡಿಗಟ್ಟಿನ ಅರ್ಥ ಏನು? ಹೊಟ್ಟೆ ಬಟ್ಟೆ ಕಟ್ಟು ಎನ್ನುವಂಥ ನುಡಿಗಟ್ಟಿನ ಅರ್ಥವನ್ನು ನೀವು ಗುರುತಿಸಬೇಕು. ಸೊ ಇಲ್ಲಿ ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಬಟ್ಟೆಯನ್ನ ಗಂಟು ಕಟ್ಟು, ಬಿ ಮಿತವ್ಯಯ ಮಾಡಿ ಉಳಿಸು, ಸಿ ಹೊಟ್ಟೆಯನ್ನು ಬಟ್ಟೆಯಿಂದ ಕಟ್ಟು, ಇನ್ನು ಡಿ ಊಟ ಮಾಡದೆ ಇರುವ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಏನಾಗ್ತದೆ? ಹೊಟ್ಟೆ ಬಟ್ಟೆ ಕಟ್ಟು. ಹೊಟ್ಟೆ ಬಟ್ಟೆ ಕಟ್ಟಿ ನೀನನ್ನ ತುಂಬಾ ಚೆನ್ನಾಗಿ ಸಾಕಿದ್ದೀನಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಮಿತವ್ಯಯ ಮಾಡಿ ಉಳಿಸು, ಅದನ್ನ ಹೇಗಾದ್ರೂ ಮಾಡಿ ಕಡಿಮೆ ಮಾಡಿ ಉಳಿಸುವಂಥದ್ದು, ಉಳಿಸಿ ಚೆನ್ನಾಗಿ ಬೆಳೆಸಿದ್ದೀನಿ ಅನ್ನೋ ಲೆಕ್ಕದಲ್ಲಿ. ಸೊ ಬಿ ಸರಿಯಾದ ಉತ್ತರವಾಗಿತ್ತು. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡ್ರಿ ಮುಂದಿಂದು, ಕಣ್ಣಲ್ಲಿ ಕಣ್ಣಿಡು ಎನ್ನುವಂಥದ್ದು, ಕಣ್ಣಲ್ಲಿ ಕಣ್ಣಿಡು ಎನ್ನುವಂತಹ ಪದದ ನುಡಿಗಟ್ಟಿನ ಅರ್ಥ ಏನಾಗಿರ್ತದೆ? ಕಣ್ಣಲ್ಲಿ ಕಣ್ಣಿಡು. ಆಪ್ಷನ್ ಎ ಇನ್ನೊಬ್ಬರ ಕಣ್ಣಿನೊಳಗೆ ನೋಡು, ಬಿ ಪ್ರೀತಿ ಮಾಡು, ಸಿ ಕಾವಲಿರು, ಇನ್ನು ಡಿ ಎಚ್ಚರಿಕೆಯಿಂದ ನಿರೀಕ್ಷಿಸು ಅಂತ ಇದೆ. ಹಾಗಾದ್ರೆ ಇಲ್ಲಿ ಸಿ ಕಣ್ಣಲ್ಲಿ ಕಣ್ಣಿಡು ಅನ್ನೋದು ಯಾವುದು ಸರಿಯಾದ ಉತ್ತರವಾಗಿರ್ತದೆ ಅನ್ನೋದನ್ನು ನೀವು ಗುರುತಿಸಬಹುದು. ಕಣ್ಣಲ್ಲಿ ಕಣ್ಣಿಡು, ಇನ್ನೊಬ್ಬರ ಕಣ್ಣಿನೊಳಗೆ ನೋಡು ಆಗಲ್ಲ, ಪ್ರೀತಿ ಮಾಡು ಆಗಲ್ಲ, ಕಾವಲಿರು ಅಂತ ಆಗಲ್ಲ, ಎಚ್ಚರಿಕೆಯಿಂದ ನಿರೀಕ್ಷಿಸು ಎನ್ನುವಂಥದ್ದು. ಹೌದಾ? ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥದ್ದು ಅಂದರೆ ಎಚ್ಚರಿಕೆಯಿಂದ ನಿರೀಕ್ಷಿಸುವುದು, ಎಚ್ಚರಿಕೆಯಿಂದ ನೋಡುವಂಥದ್ದು ಅಂತ ಆಗತ್ತಾ. ಹಾಗಾಗಿ ಡಿ ಸರಿಯಾದ ಆಯ್ಕೆಯಾಗಿತ್ತು. ಡಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿಯಾಗಿತ್ತು. ಇನ್ನು ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಗುಣ. ಗುಣ ಪದದ ವಿರುದ್ಧ ಪದ ಯಾವುದಿಲ್ಲಿ? ಗುಣ, ಇದರ ವಿರುದ್ಧ ಪದವನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆ ಏನು? ಗುಣ ಸಗುಣ, ಗುಣ ಸುಗುಣ, ಗುಣ ಅಗುಣ, ಗುಣ ಅವಗುಣ. ಯಾವ್ದು ಹೇಳ್ತೀರಾ? ಗುಣ ಸುಗುಣ ಹೆಚ್ಚು ಕಡಿಮೆ ಒಂದೇ ಅರ್ಥವನ್ನು ಕೊಡ್ತವೆ. ಒಳ್ಳೆ ಗುಣ ಅಂತ ಹೇಳ್ತೇವೆ ಸುಗುಣ ಅಂದ್ರೆ, ಬಟ್ ಇಲ್ಲಿ ವಿರುದ್ಧ ಅಲ್ಲ. ಅಗುಣ ಆಗಲ್ಲ, ಅವಗುಣ ಎನ್ನುವಂಥದ್ದು ಸರಿಯಾದ ಉತ್ತರ. ಗುಣ ಅವಗುಣ. ಡಿ ಅಂತ ಯಾರು ಕೊಡ್ತೀರಾ? ನಿಮ್ಮ ಉತ್ತರ ಸರಿಯಾಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಹಂಗು. ಹಂಗು ಇದರ ವಿರುದ್ಧಾರ್ಥಕ ಯಾವುದು? ಹಂಗು, ಅವನ ಹಂಗಿನಲ್ಲಿ ಅವನು ಬಾಳ್ತಾ ಇದ್ದಾನೆ. ಹಂಗು ಅಂದ್ರೆ ಅರ್ಥ ಏನು? ಋಣ ಅಂತ ಹೇಳ್ತೀವಿ, ಋಣ ಅಂತೇಳಿ, ಋಣ. ಹೌದಾ? ಹಾಗಾದ್ರೆ ಇಲ್ಲಿ ಇದರ ವಿರುದ್ಧಾರ್ಥಕ ಏನಾಗಿರ್ತದ? ಹಂಗು. ಅಹಂಗು, ನಿಹಂಗು, ಮುಕ್ತ, ವಿರಕ್ತ ಅಂತಿದೆ. ಮುಕ್ತ ಆಗತ್ತ, ಹೌದಾ? ಋಣದಲ್ಲಿರುವಂಥದ್ದು ಅಥವಾ ಮುಕ್ತವಾಗಿರುವಂಥದ್ದು ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಕರಾರು. ಕರಾರು ಎನ್ನುವಂತಹ ಪದದ ವಿರುದ್ಧಾರ್ಥಕ ಯಾವುದಿಲ್ಲಿ? ಕರಾರು. ಎಸ್, ಎಲ್ಲರೂ ಕೂಡ ಉತ್ತರಿಸಿ ಸ್ನೇಹಿತರೆ, ಎಲ್ಲರೂ ಕೂಡ ಉತ್ತರಿಸಲಿಕ್ಕೆ ಪ್ರಯತ್ನ ಪಡ್ರಿ. ಆಪ್ಷನ್ ಎ ಅಕರಾರು, ಬಿ ತಕರಾರು, ಸಿ ಸಡಿಲ, ಇನ್ನು ಡಿ ಕಠಿಣ ಅಂತಿದೆ. ಕರಾರುವಕ್ಕಾಗಿ ಇದನ್ನ ರಚನೆ ಮಾಡಲಾಗದ, ಹೌದಾ? ಕರಾರು ನಿಯಮಬದ್ಧವಾಗಿ ಅಂತೆಲ್ಲ ಹಿಂಗ ಕರಿತೀವಿ, ಅಥವಾ ಸರಿಯಾಗಿ ಅಂತ ಹೇಳ್ತೀವಿ, ಯಾವುದೇ ತಪ್ಪಿಲ್ಲದೆ ಅಂತ ಹೇಳ್ತೀವಿ. ಕರಾರು ಇದರ ವಿರುದ್ಧ ತಕರಾರು ಅಂತ ಆಗತ್ತ. ಬಿ ಸರಿಯಾದ ಉತ್ತರವಾಗಿತ್ತು, ಬಿ ಕರಾರು ತಕರಾರು. ಇನ್ನು ನೆಕ್ಸ್ಟ್ ನೋಡ್ರಿ, ಸಹಾನುಭೂತಿ. ಸಹಾನುಭೂತಿ ಎನ್ನುವಂತಹ ಪದ ಏನಿದೆಲ್ಲ ಇದರ ಸಮಾನಾರ್ಥಕ ಯಾವುದು ಅನ್ನೋದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವುದು? ಸಹಾನುಭೂತಿ. ಆಪ್ಷನ್ ಎ ಅನುಕಂಪ, ಬಿ ಅನುಭಾವ, ಸಿ ಅನುರಾಗ, ಇನ್ನು ಡಿ ಸಹಾನುಭಾವ ಅಂತ ಇದೆ. ನಿಮ್ಮ ಆಯ್ಕೆ ಏನು ಹಾಗಿದ್ರೆ ಇಲ್ಲಿ?
ಸಹಾನುಭೂತಿ. ಸಹಾನುಭೂತಿ ಅಂದ್ರೆ ಅನುಕಂಪ ಅಂತ ಬರುತ್ತಾ? ಅನುಕಂಪ ಅಂತ ಯಾರು ಕೊಡ್ತೀರಾ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ, ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಚದುರರ್. ಚದುರರ್ ಎನ್ನುವಂತಹ ಪದದ ಅತಿ ಸಮೀಪ ಅಥವಾ ಸಮಾನಾರ್ಥಕ ರೂಪ ಯಾವುದು? ಚದುರರ್. ಚದುರರ್ ತಂತ್ರಗಾರರು, ಮೋಸಗಾರರು, ಜಾಣರು, ವೀರರು ಅಂತ ಇದೆ. ಚದುರರ್ ಅಂದ್ರೆ ಜಾಣರು ಅಂತ ಆಗತ್ತ. ಚದುರರ್ ಅಥವಾ ಚತುರರು, ಚದುರರ್ ಅಥವಾ ಚತುರರು ಅಂತ ಕೂಡ ಕರಿತೀವಿ. ಚದುರರ್ ಅಂದ್ರೆ ಜಾಣರು ಅಂತ ಆಗ್ತದ. ಇನ್ನ ನೆಕ್ಸ್ಟ್ ನೋಡ್ರಿ, ಕೋಪಾರಕ್ತ. ಕೋಪಾರಕ್ತ ಎನ್ನುವಂತಹ ಪದದ ಸಮಾನಾರ್ಥಕ ಅಥವಾ ಅತಿ ಸಮೀಪದ ಅರ್ಥವುಳ್ಳ ಪದ ಯಾವುದು? ಕೋಪಾರಕ್ತ. ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಕೆಂಪು ರಕ್ತ, ಬಿ ಕೆಂಪಾಗಿರುವ, ಸಿ ಕೋಪ ಮತ್ತು ಪ್ರೀತಿ ತುಂಬಿದ, ಇನ್ನು ಡಿ ಕೋಪದಿಂದ ಕೂಡಿದ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಕೋಪಾರಕ್ತ. ಕೋಪಾರಕ್ತ, ಕೋಪಾರಕ್ತ ಅಂತಂದ್ರೆ ನಾವು ಕೋಪದಿಂದ ಕೂಡಿದ ಅಂತ ಬರುತ್ತ. ಓಕೆ, ಡಿ ಅನ್ನುವುದು ಸರಿಯಾದ ಉತ್ತರ. ಡಿ ಅಂತ ಯಾರು ಕೊಡ್ತಾರೆ? ನಿಮ್ಮ ಉತ್ತರ ಕರೆಕ್ಟ್ ಇರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡ್ರಿ, ನಾರಿವಾಳ. ನಾರಿವಾಳ ಅಥವಾ ನಾರಿವಾಳೆ ಅಂತಿದೆ. ಇದರ ಸಮಾನಾರ್ಥಕ ರೂಪ ಯಾವುದು? ಆಪ್ಷನ್ ಎ ಹೆಂಗಸರ ಬಟ್ಟೆ, ಬಿ ತೆಂಗಿನಕಾಯಿ, ಸಿ ದಾಸವಾಳ ಹೂ, ಇನ್ನು ಡಿ ಅಡಿಕೆಕಾಯಿ ಅಂತ ಇದೆ. ಹಾಗಾದರೆ ಸರಿಯಾದ ಉತ್ತರ ಯಾವುದಿಲ್ಲಿ? ನಾರಿವಾಳೆ ಅಂತ ಇದೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟಾಗಿ ಗುರುತಿಸ್ತೀರಿ. ನಾರಿವಾಳೆ ಅಂತಂತಂದ್ರೆ ತೆಂಗಿನಕಾಯಿ ಅಂತ ಹೇಳ್ತೀವಿ. ಬಿ ಸರಿಯಾದ ಉತ್ತರವಾಗಿತ್ತು, ತೆಂಗಿನಕಾಯಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಇದನ್ನ ಗಮನಿಸ್ರಿ. ಓಕೆ, ಎ ಅಂದ್ರೆ ಬುದ್ಧನ ಯಾವು, ಬಿ ಅಂದ್ರೆ ಮಾತು ಅಂಗುಲಿಮಾಲನಿಗೆ, ಇನ್ನು ಸಿ ಅಂದ್ರೆ ಹೊಸತಾಗಿ ಕಂಡವು, ಡಿ ತಪ್ಪಿಲ್ಲ ಅಂತಿದೆ. ಇದರಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ ನೀವು ಗುರುತಿಸ್ಬೇಕು. ಯಾವ ಭಾಗದಲ್ಲಿ ತಪ್ಪಿದೆ? ಬುದ್ಧನ ಯಾವ ಮಾತು ಅಂಗುಲಿಮಾಲನಿಗೆ ಹೊಸತಾಗಿ ಕಂಡವು ಅಂತಿದೆ. ಆದ್ರೆ ಏನಾಗ್ಬೇಕಾಗಿತ್ತು? ಕಂಡಿತು ಅಂತ ಆಗ್ಬೇಕಾಗಿತ್ತು. ಸಿ ತಪ್ಪು, ಹೌದಾ? ಬುದ್ಧನ ಯಾವ ಮಾತು ಅಂಗುಲಿಮಾಲನಿಗೆ ಹೊಸತಾಗಿ ಕಂಡವು ಅಲ್ಲ, ಕಂಡಿತು. ಹಾಗಾಗಿ ಸಿ ತಪ್ಪಾಗಿತ್ತಿಲ್ಲಿ. ಇನ್ನ ನೆಕ್ಸ್ಟ್ ಇದನ್ನ ಗಮನಿಸಿ ಸ್ನೇಹಿತರೆ, ಇದನ್ನ ಗಮನಿಸ್ರಿ. ಇದು ಸಿ, ಇದು ಡಿ. ಇಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ?
ಯಾವ ಭಾಗದಲ್ಲಿ ತಪ್ಪಿದೆ? ಕಾಡಿಗೆ ಮೇಯಲು ಹೋದ ದನ ಸಂಜೆ ಹಿಂತಿರುಗಿದವು ಎನ್ನುವಂಥದ್ದು ಬಿ, ಹೌದಾ? ಬಿ ತಪ್ಪಾಗಿತ್ತಿಲ್ಲಿ. ಕಾಡಿಗೆ ಮೇಯಲು ಹೋದ ದನಗಳು, ಕಾಡಿಗೆ ಮೇಯಲು ಹೋದ ದನಗಳು ಸಂಜೆ ಹಿಂತಿರುಗಿದವು ಅಂತ ಆಗ್ಬೇಕಾಗಿತ್ತು. ಹಾಗಾಗಿ ಬಿ ಭಾಗ ತಪ್ಪಾಗಿತ್ತಿಲ್ಲಿ. ಓಕೆ, ನೀವು ಕೂಡ ಕರೆಕ್ಟಾಗಿ ಗುರುತಿಸಿದ್ರಿ. ಹೋದ ದನಗಳು ಅಂತ ಆಗ್ಬೇಕು, ಹೋದ ದನಗಳು. ಇನ್ನ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಗೆರೆ ಎಳೆದಿರುವಂತಹ ಪದ ತಪ್ಪಾಗಿರ್ತದೆ, ಅದರ ಸರಿಯಾದ ರೂಪವನ್ನು ಗುರುತಿಸಬೇಕು. ಅಕಸ್ಮಾತ್ ಸರಿಯಾಗಿದ್ರೆ ಸರಿಯಾಗಿದೆ ಅನ್ನುವಂತಹ ಡಿ ಆಪ್ಷನ್ ಗುರುತಿಸಬೇಕು. ಪ್ರಬಂಧವು ಸಾಮಾನ್ಯವಾಗಿ ಲೇಖಕನ ವ್ಯಕ್ತಿತ್ವ ವೈಶಿಷ್ಟ್ಯದಿಂದ ಕೂಡಿದ ಸ್ವತಂತ್ರ ನಿರ್ದಿಷ್ಟ ಲಘು ಬರವಣಿಗೆ ಅಂತ ಇದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಏನಾಗಿರ್ತದ? ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಹರ್ಷಿತ್ ಅವ್ರು ಕೇಳ್ತಿದ್ರಿ, ಸಿ ಯಾಕೆ ಹಿಂತಿರುಗಿದವು? ಕಾಡಿಗೆ ಹೋದ ಮೇಲೂ ಹೋದ ದನ ಸಂಜೆ ಹಿಂತಿರುಗಿತು, ಹೀಗಾಗ್ತದ ಅಂತ ಕೇಳ್ತೀರಾ? ಇಲ್ಲ, ಅದು ಕರೆಕ್ಟೇ ಇದೆ, ದನಗಳು ಅಂತ ಆಗ್ಬೇಕು. ಯಾಕಂದ್ರೆ ಒಂದೇ ದನ ಹೋಗಲ್ಲ ಕಾಡಿಗೆ, ದನಗಳ ಹಿಂಡು ಹೋಗಿರ್ತದ. ಈ ಲೆಕ್ಕದಲ್ಲಿ ನಾವು ಅದನ್ನ ಅರ್ಥೈಸ್ಕೋಬೇಕು. ಸೊ ಇಲ್ಲಿ ಸರಿಯಾಗೇ ಇದೆ, ಯಾವುದೇ ತಪ್ಪಿಲ್ಲ ಇಲ್ಲಿ, ಡಿ ಸರಿಯಾಗಿದೆ, ವೈಶಿಷ್ಟ್ಯ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ. ಶಾರೀರಿಕ, ಬೌದ್ಧಿಕ, ನೈತಿಕ ಅಡಿಗೆರೆಗಳಿರುವಂತಹ ಪದ ಆಧ್ಯಾತ್ಮಿಕ ಶಕ್ತಿಗಳು ಒಂದುಗೂಡಿದಾಗ ಶಕ್ತಿಶಾಲಿ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಅಂತ ಇದೆ. ಹಾಗಾದ್ರೆ ಇಲ್ಲಿ ಸರಿಯಾದ ರೂಪ ಏನು ಸ್ನೇಹಿತರೆ? ಇಲ್ಲಿ ಸರಿಯಾದ ರೂಪ ಏನಾಗಿರ್ತದೆ ಇದ್ರದ್ದು ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಆಧ್ಯಾತ್ಮಿಕ ಎನ್ನುವಂಥದ್ದು, ಆಧ್ಯಾತ್ಮಿಕ ಏನಿದೆಲ್ಲ, ಸೊ ಸಿ ಸರಿಯಾದ ರೂಪವಾಗಿತ್ತು, ಆಧ್ಯಾತ್ಮಿಕ ಸಿ ಅಲ್ವಾ? ಸೊ ಸಿ ಸರಿಯಾದ ಆಯ್ಕೆ ಆಗಿತ್ತು. ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ, ವಾಕ್ಯವನ್ನ ಓದ್ಕೊಟ್ರಿ, ಇಲ್ಲಿ ಸರಿಯಾದ ರೂಪ ಏನಾಗಬೇಕು ಅನ್ನೋದನ್ನ ಗುರುತಿಸ್ರಿ. ಆಪ್ಷನ್ ಎ ಅದು ಆಧ್ಯಾತ್ಮಿಕ, ಆಧ್ಯಾತ್ಮಿಕ ಇರಲಿಲ್ಲ ಅಲ್ಲಿ, ಅ ಇತ್ತು, ಅದನ್ನ ಗಮನಿಸ್ರಿ. ಸಿ ಸರಿಯಾದ ಆಯ್ಕೆಯಲ್ಲಿ. ಓಕೆ, ಕನ್ನಡಕ್ಕೆ ಅಗ್ರ, ಅಗ್ರ ಇಲ್ಲಿ ಹಗ್ರ ಇದೆ, ಕನ್ನಡಕ್ಕೆ ಅಗ್ರ ಮಾನ್ಯತೆ ನೀಡಬೇಕೆಂದು ಮುಖಂಡರು ಕೇಳಿಕೊಂಡರು, ಅ ಬರಬೇಕಾಗಿತ್ತು ಅಲ್ವಾ? ಎ ಸರಿಯಾದ ಉತ್ತರ.
ಇನ್ನು PSI ಬ್ಯಾಚಲ್ಲಿ ನಾನು GK ತೆಗೆದುಕೊಳ್ತಾ ಇದ್ದೀನಿ. ಇನ್ನು ಕೂಡ ಕ್ವಶನ್ಸ್ ಇವೆ, ಬಿಡಿಸೋಣ. ಅನ್ಅಕಾಡೆಮಿಲಿ ನೀವು ಕೂಡ ಟಾಪ್ ಎಜುಕೇಟರ್ಸ್ ಒಂದು ಮಾಹಿತಿ ಪಡಿಬೋದು. 7 ಗಂಟೆಗೆ ನನ್ನ ಪ್ಲಸ್ ತರಗತಿ ಇರ್ತದ. ಎಲ್ಲ ಫೀಚರ್ಸನ್ನು ಪಡಿತೀರಿ ಅನ್ಅಕಾಡೆಮಿ ಜಾಯ್ನ್ ಆಗೋದ್ರಿಂದ. ಸೊ ಹೇಗೆ ಜಾಯ್ನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಡ್ರಿ. ಇದು ಸಬ್ಸ್ಕ್ರಿಪ್ಷನ್ 6 months, 1 year ಮತ್ತು 2 ಇಯರ್ಸ್ಗೆ ಇರುವಂಥದ್ದು. ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ ನಂತರ ಗೆಟ್ ಸಬ್ಸ್ಕ್ರಿಪ್ಷನ್ ಹತ್ತಿರ ಈ ಥರ ಪೇಜ್ ಓಪನ್ ಆಗುತ್ತೆ. Have a referral code ಅಂತ ಏನಿರುತ್ತೆ, ಇಲ್ಲಿ ಏನು ಮಾಡಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಸೊ ಅವಾಗ ಏನಾಗುತ್ತಾ, 10% ಆಫರ್ ಬರುತ್ತೆ. ನಂತರ ಪ್ರೊಸೀಡ್ ಟು ಪೇ ಅಂತ ಕೊಡ್ತೀರಾ. ಅಮೌಂಟ್ ಕಾಣಿಸುತ್ತೆ, ರಿದೀಮ್ ಅಂತ ಹೊತ್ಕೊಡ್ರಿ. ಕ್ರೆಡಿಟ್ ಪಾಯಿಂಟ್ಸ್ ಅಪ್ಲೈ ಆಗ್ತದ. EMI ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ. ಇಲ್ಲಿರುವಂಥ ಯಾವ್ದಾದ್ರು ಒಂದು ಕಾರ್ಡ್ ಮೂಲಕ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೂಲಕ ಜಾಯ್ನ್ ಆಗ್ಬೋದು, ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಫಿಲ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದು ಆಗುತ್ತದೆ. ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥದ್ರಲ್ಲಿ ನನ್ನ ವಾಟ್ಸಪ್ ನಂಬರ್ ಕೂಡ ಇದೆ, ಅದ್ರ ಮೂಲಕ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಉದ್ಘೋಷಿಸು ಅಂತ ಇದೆ. ಉದ್ಘೋಷಿಸು, ಉದ್ಘೋಷಿಸು ಎನ್ನುವಂಥದ್ದು ಇಲ್ಲಿ ಇದರ ಸರಿಯಾದ ರೂಪ ಯಾವುದು? ಸರಿಯಾದ ರೂಪವನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಉದ್ಘೋಷಣೆ, ಉದ್ಘೋಷಿಸು ಅಂತ ಹೇಳ್ತೀವಿ. ಸರಿಯಾದ ಆಯ್ಕೆ ಏನಾಗಿರ್ತದೆ? ಓಕೆ, ಉದ್ಘೋಷಿಸು ಎನ್ನುವಂಥದ್ದು ಸ್ನೇಹಿತರೆ, ಈ ದ ಕೈ ಬರಬೇಕು, ಮಹಾಪ್ರಾಣಾಕ್ಷರ ಘ ಬರ್ಬೇಕಲ್ವಾ? ಸೊ ಹಂಗಾಗಿ ಇಲ್ಲಿ ಯಾವ್ದು ಸರಿ, ಇದು ತಪ್ಪು, ಇದು ತಪ್ಪು, ಬಿ ಸರಿಯಾದ ಉತ್ತರವಾಗಿತ್ತು. ಬಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿ. ಕೀರ್ತಿಶೇಷ ಅಂತ ಇದೆ, ಇದರ ಸರಿಯಾದ ರೂಪ ಯಾವುದು? ಕೀರ್ತಿಶೇಷ. ಕೀರ್ತಿಶೇಷ ಇದರ ಸರಿಯಾದ ರೂಪ ಏನಾಗಿರ್ತದ? ಕೀರ್ತಿಶೇಷ, ಶೇಷ ಇದೆ, ಶೇಷ ಇದೆ, ಕೀರ್ತಿಶೇಷ ಇದೆ, ಇದೇ ಸರಿಯಾದ ರೂಪ, ಸುಧಾರಣೆ ಬೇಕಾಗಿರಲಿಲ್ಲ. ಡಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಇದನ್ನು ಗಮನಿಸ್ರಿ, ಈ ಪದದ ಸರಿಯಾದ ರೂಪ ಯಾವುದಾಗಿರ್ತದೆ? ಸರಿಯಾದ ರೂಪ. ಸ್ನೇಹಿತರೆ, ಸಾಯಂಕಾಲ 5:30ಕ್ಕೆ ಸ್ಪೆಷಲ್ ಕ್ಲಾಸ್ ಇದೆ ಅನ್ಅಕಾಡೆಮಿಲಿ, ನೀವು ಕೂಡ ಜಾಯ್ನ್ ಆಗಬಹುದು, ಸರಿನಾ? ಸೊ ಇಲ್ಲಿ ಪ್ರಾಯಶ್ಚಿತ ಎನ್ನುವಂಥದ್ದು, ಪ್ರಾಯಶ್ಚಿತ್ತ, ಪ್ರಾಯಶ್ಚಿತ್ತ ಅಲ್ಲ, ಅದು ಪ್ರಾಯಶ್ಚಿತ್ತ ಬರಬೇಕು ಅಲ್ವಾ? ಇದು ಎರಡು ಕೂಡ ತಪ್ಪು, ಇಲ್ಲಿ ಒತ್ತು ಬರಂಗಿಲ್ಲ, ಹಾಗಾಗಿ ಸಿ ಸರಿಯಾದ ಉತ್ತರವಾಗಿತ್ತು. ಸಿ ಪ್ರಾಯಶ್ಚಿತ್ತ ಅಲ್ಲ, ಪ್ರಾಯಶ್ಚಿತ್ತ. ಇನ್ನ ಇದನ್ನು ಗಮನಿಸ್ರಿ, ಇದರಲ್ಲಿ ಸರಿಯಾದ ರೂಪ ಯಾವುದು? ಸರಿಯಾದ ರೂಪ ಏನಾಗಿರ್ತದೆ?
ಓಕೆ, ವೃತ್ಯಾನುಪ್ರಾಸ ಅಂತ ಹೇಳ್ತೀವಿ, ವೃತ್ಯಾನುಪ್ರಾಸ. ಸೊ ಆಪ್ಷನ್ ಎನೇ ಕರೆಕ್ಟ್ ಇಲ್ಲಿ, ಆಪ್ಷನ್ ಎ ವೃತ್ಯಾನುಪ್ರಾಸ. ಅನುಪ್ರಾಸ ಅಲಂಕಾರಗಳಲ್ಲಿ ಬರುವಂಥದ್ದು ವೃತ್ಯಾನುಪ್ರಾಸ, ಚೇಕಾನುಪ್ರಾಸ. ಎ ಸರಿಯಾದ ರೂಪವಾಗಿತ್ತು. ಕಣ್ಮಣಿ ಎಂಬುದು ಡ್ಯಾಶ್ ಸಮಾಸ. ಕಣ್ಮಣಿ ಎಂಬುದು ಡ್ಯಾಶ್ ಸಮಾಸ ಅಂತ ಇದೆ. ಹಾಗಾದ್ರೆ ಯಾವ ಸಮಾಸ ಸ್ನೇಹಿತರೆ? ಆಪ್ಷನ್ ಎ ಬಹುರ್ವೀಹಿ ಸಮಾಸ, ಬಿ ಗಮಕ ಸಮಾಸ, ಸಿ ಕರ್ಮಧಾರೆಯ ಸಮಾಸ, ಇನ್ನು ಡಿ ತತ್ಪುರುಷ ಸಮಾಸ ಅಂತ ಆಗಿರ್ತದೆ. ಹಾಗಾದ್ರೆ ನಿಮ್ಮ ಸರಿಯಾದ ಆಯ್ಕೆ ಏನು ಸ್ನೇಹಿತರೆ? ಕಣ್ಮಣಿ, ಕಣ್ಮಣಿ. ಓಕೆ, ಕಣ್ಮಣಿ ತತ್ಪುರುಷ ಆಗುತ್ತಾ? ಕಣ್ಣಿನ ಅದಕ್ಕೆ ಮಣಿ, ಕಣ್ಮಣಿ ಷಷ್ಠಿ ತತ್ಪುರುಷ ಆಗ್ತೇವೆ, ಹೌದಾ? ಷಷ್ಠಿ ತತ್ಪುರುಷ ಸಮಾಸ ಅಂತ ನಾವು ಕರಿತೀವಿ. ಸೊ ಈ ರೀತಿಯಾಗಿ ಇವತ್ತಿನ ತರಗತಿ ಇದಿಷ್ಟ ಆಗಿತ್ತು ಸ್ನೇಹಿತರೆ. ಮತ್ತೆ ನಾವು ಭೇಟಿ ಆಗೋಣ ಮುಂದಿನ ತರಗತಿ 5:30 ತರಗತಿಲಿ. ಇವತ್ತು ಮತ್ತೆ ಯೂಟ್ಯೂಬ್ ಕ್ಲಾಸ್ ಕಡೆ ಇದೆ 9:15ಕ್ಕೆ, ಅವಾಗ ಕೂಡ ಭೇಟಿಯಾಗೋಣ. 7 ಗಂಟೆಗೆ ಪ್ಲಸ್ ತರಗತಿ ಇರುವಂಥದ್ದು, ಸೊ ಅಲ್ಲಿ ಕೂಡ ನಾವು ಭೇಟಿಯಾಗೋಣ. ಓಕೆ, ಇದಿಷ್ಟು ಇವತ್ತಿನ ಮಾಹಿತಿ. ತಮ್ಮೆಲ್ಲರಿಗೂ ಕೂಡ ಶುಭೋದಯ ಮತ್ತೊಮ್ಮೆ. ಇನ್ನು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರಲ್ಲಿ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಆದಷ್ಟು ಹೆಚ್ಚು ಹೆಚ್ಚು. ಇನ್ನು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ತರಗತಿಲಿ. ಧನ್ಯವಾದ ಸ್ನೇಹಿತರೆ.